ಮಾಗಡಿ ತಾಲೂಕಿನ ವಡ್ಡರಹಳ್ಳಿಯಲ್ಲಿ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ವಡ್ಡರಹಳ್ಳಿ ತುಪ್ಪದಹಳ್ಳಿ ಗ್ರಾಮಸ್ಥರಿಂದ ಏರ್ಪಡಿಸಿದ ಪ್ರಥಮ ವರ್ಷದ ಬಸವ ಜಯಂತಿ, ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೆಂಟನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಕಂಚುಗಲ್ಲು ಬಂಡೆ ಮಠದ ಮಹಾಲಿಂಗ ಸ್ವಾಮೀಜಿಗಳು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ನ ರಾಜ್ಯಾಧ್ಯಕ್ಷ ಎಸ್ ಸುರೇಶ್ ರಾವ್ ಸಾಟೆ, ಜಿಲ್ಲಾಧ್ಯಕ್ಷ ಸೋಮಶೇಖರ್ ಕಾಂಬ್ಳೆ, ರಾಜ್ಯ governing council chairman S R Scindia, Sunil Rao, Karnataka Kshatriya Maratha ಪರಿಷತ್ನ ವಡ್ಡರಹಳ್ಳಿ ತುಪ್ಪದಹಳ್ಳಿ ಕಾರ್ಯಕಾರಿ ಸಮಿತಿ ಅಧ್ಯಕ್ಷ ಜಿ ಕೇಶವರಾವ್ ಯಾದವ್, ತಾಲೂಕು ಅಧ್ಯಕ್ಷ ಚಂದ್ರಶೇಖರ್ ರಾವ್, ಡಾಕ್ಟರ್ ಟಿವಿ ನರಸಿಂಹಯ್ಯ, ಬಮೂಲ್ ನಿರ್ದೇಶಕ ರಾಜಣ್ಣ, ಜಿಲ್ಲಾ ಪಂಚಾಯತ್ ಸದಸ್ಯ ರಂಗಸ್ವಾಮಯ್ಯ, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯ ಶಂಕರಪ್ಪ, ಬೆಂಗಳೂರು ಗ್ರಾಮಾಂತರ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಕೆಪಿ ಬೃಂಗೇಶ್, ಎನ್ಡಿಎ ಮಾಜಿ ಅಧ್ಯಕ್ಷ ಕೆಪಿ ಆನಂದ್, ಎಸ್ಸಿಬಿಎಸ್ ಮಂಜುನಾಥ್, ಮಾಜಿ ಅಧ್ಯಕ್ಷ ಚಿದಾನಂದ್ ಸೇರಿದಂತೆ ಅನೇಕರು ಭಾಗವಹಿಸಿದರು.
असतो मा सद्गमय, तमसो मा ज्योतिर्गमय, मृत्योर्मा अमृतं गमय।
ಸರ್, ಈ ಕಡೆ.
ॐ शान्ति शान्ति शान्तिः। ॐ दीपेन।
ರಾಜರನ್ನ ನೆನೆಸ್ಕೋಬೇಕು ಅಂತಂದ್ರೆ ನಾನು ಹೇಳಿದೆ, ಇವತ್ತೇನಾದರೂ ಅಖಂಡ ಭಾರತದಲ್ಲಿ ನೀವು ಕೇಸರಿ ಶಾಲ ಹಾಕ್ತೀರಾ, ನಾವು ಕೇಸರಿ ಧ್ವಜವನ್ನು ಆರಿಸ್ತೀವಿ ಅಂತಂದ್ರೆ ಅದಕ್ಕೆ ಮೂಲ ಪುರುಷ ಯಾರು ಅಂತಂದ್ರೆ ಶಿವಾಜಿ ಮಹಾರಾಜರು ಅಂತ ನೀವು ಹೇಳ್ಬೋದು. ಏಕೆ ಅಂತಂದ್ರೆ ಸಾವಿರದ ಒಂಬೈ ಸಾವಿರದ ಐ ಸಾವಿರದ ಒಂಬೈನೂರ ಐವತ್ತೆಂಟರ ನಂತರ ಎಲ್ಲ ದಂಗೆ ಆಯಿತು, ಸಿಪಾಯಿ ದಂಗೆ ಆಯಿತು, ಚಳುವಳಿಗಳಾದ್ದು ಎಲ್ಲ ಆಯಿತು. ಆದರೆ ಹದಿನೇಳನೇ ಶತಮಾನದಲ್ಲೇ ಬ್ರಿಟಿಷರ ವಿರುದ್ಧ, ಆರ್ಯರ ವಿರುದ್ಧ, ಬೇರೆ ವಲಸೆ ಬಂದಂತಹ ಜನರ ವಿರುದ್ಧ, ಜನರ ವಿರುದ್ಧ ಯಾರು ಹೋರಾಡಿದ್ರೆ ಅದು ಮ ಪ್ರಥಮವಾಗಿ ಶಿವಾಜಿ ಅಂತ ನಾವು ಹೇಳ್ಬೋದು. ಡಚ್ಚರು, ಪೋರ್ಚುಗೀಸರು ಅವ್ರಿಗೆಲ್ಲ ಬರೀ ಸಾಂಬಾರ್ ಪುಡಿಗೋಸ್ಕರ ನಮ್ಮ ದೇಶಕ್ಕೆ ಬಂದರು. ಆ ಸಾಂಬಾರ್ ಪುಡಿ ಸಾಂಬಾರ್ ಪುಡಿಗೋಸ್ಕರ ಬಂದ್ರಲ್ವಾ, ಆ ಸಾಂಬಾರ್ ಪುಡಿಗೋಸ್ಕರ ಬಂದವರು ಇಲ್ಲೇ ಆಳ್ವಿಕೆಯನ್ನು ಪ್ರಾರಂಭ ಮಾಡಿದ್ರು. ಅದನ್ನ ವಿರೋಧ ಮಾಡಿದವರು ಶಿವಾಜಿ ಮಹಾರಾಜರು. ಅವರ ತಂದೆ ಕೂಡ ಶಹಜಿ ಭೋಸ್ಲೆ ಅವರು. ಮೊಘಲ್ ಬಿಜಾಪುರ ಸುಲ್ತಾನರ ಕಾಲದಲ್ಲಿ ಒಬ್ಬ ಸೈನಿಕ ಅಧಿಕಾರಿಗಳಾಗಿದ್ದರು. ತನ್ನ ಜೊತೆ ಮಗನ್ನ ಕರ್ಕೊಂಡು ಹೋಗ್ತಾರೆ ಶಿವಾಜಿನ. ಅವನಿಗೆ ಒಂದು ಹದಿನೈದರಿಂದ ಹದಿನಾರು ವರ್ಷ ಆಗಿರ್ತದೆ. ಶಿವಾಜಿನ ಕರ್ಕೊಂಡು ಹೋಗ್ತಾರೆ. ಮಾಮೂಲಿ ರಾಜನ್ ಗೌರವ ಕೊಡ್ಬೇಕಾಗಿರೋದು ಸೈನ್ಯಾಧಿಕಾರಿಯಾದಂತಹ ಅವನ ತಂದೆಯ ಕರ್ತವ್ಯ ಏನು ಅಂತ ಹೇಳ್ತಾರೆ, ನಮಸ್ತೆ ಅಂತ, ಅಥವಾ ಅವರ ಏನೋ ಕೋಡೋಡು ಇರ್ತದೆ, ಮುಜುರೆ, ಹಾ ಮುಜುರೆ ಮುಜುರೆ ಅಂತ ಅವ್ರೇನೋ ಹೇಳ್ತಾರೆ. ಆದ್ರೆ ಶಿವಾಜಿಗೆ ಹೇಳ್ತಾನೆ ಅವರಪ್ಪ, ನೀನ್ ಮಾಡಪ್ಪ ಅದನ್ನ ಅಂತ ಹೇಳಿದಾಗ ಶಿವಾಜಿ ಅದನ್ನ ವಿರೋಧ ಮಾಡ್ತಾನೆ. ಏಕೆ ಅಂತಂದ್ರೆ ಅವನ ತಾಯಿ ಬಿತ್ತಿದಂತ ಮಹಾಭಾರತ, ರಾಮಾಯಣ ಇಂಥ ಮಹಾಗ್ರಂಥದ ಪರಿಣಾಮವಾಗಿ ಅವನು ವಿರೋಧ ಮಾಡ್ತಾನೆ. ಈಗ ನಾವೆಲ್ಲ ಎಷ್ಟು ಜನ ಮಹಾಭಾರತವನ್ನು ಓದ್ತಾ ಇದೀವಿ, ಎಷ್ಟು ಜನ ರಾಮಾಯಣವನ್ನ ಕೇಳ್ತಾ ಇದೀವಿ, ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಅವನ ಬಾಲ್ಯ ಜೀವನ ಹೇಗಿತ್ತು ಅಂತಂದ್ರೆ, ಶಿವಾಜಿಯ ಬಾಲ್ಯ ಜೀವನ ಹೇಗಿತ್ತು ಅಂತಂದ್ರೆ, ಅವನ ತಾಯಿ ಹೇಳ್ಕೊಡ್ತಾ ಇದ್ಲು. ಯಾವ ವಿದ್ಯೆಯನ್ನು ಹೇಳ್ಕೊಡ್ತಾ ಇದ್ಲು? ಖಡ್ಗ ವರ್ಸೆ, ಕುದುರೆ ಸವಾರಿ, ಈಜು ಮುಂತಾದ ವಿದ್ಯೆಯನ್ನು ಹೇಳ್ಕೊಡ್ತಾ ಇದ್ಲು. ಹಾಗೆ ವಿಶೇಷವಾಗಿ ಅವನ ಗುರು ಇದ್ದ. ಶಿವಾಜಿ ಗುರು ಯಾರು ಗೊತ್ತಾ ನಿಮ್ಗೆ? ಯಾರೇನಾ? ಇಲ್ಲಿ ಹೇಳ್ತಾರಷ್ಟೇ, ಸ್ಟೇಜ್ ಮುಂದೆ ಇರೋರು ಹೇಳ್ಬೇಕಲ್ವಾ? ಆ ದಾದಾಜಿ ಕೊಂಡದೇವ. ಅವನ ಗುರು ಏನ್ ಕಲ್ಸ್ಕೊಟ್ಟ ಅಂತಂದ್ರೆ, ಸಮಾಜದಲ್ಲಿ ನಾವು ಹೇಗಿರ್ಬೇಕು, ಸಮಾಜವನ್ನು ಹೇಗೆ ಕಟ್ಟಬೇಕು ಅನ್ನೋದು ಹೇಳ್ಕೊಟ್ರು. ಆದ್ರೆ.
ಬಸವೇಶ್ವರ ಜಯಂತಿ ಎರಡೂ ಒಂದೇ ದಿನ. ನಮ್ಮ ಯುವಕರು ಒಂದು ಟೀಮ್ ಮಾಡಿಕೊಂಡು ನಾವು ಬಸವೇಶ್ವರ ಜಯಂತಿ ದಿನನೇ ಮಾಡ್ತೀವಿ, ಶಿವಾಜಿ ಜಯಂತಿ ಇದು ಮೊದಲನೇ ಸಲ ಮಾಡ್ತೀವಿ ಅದ್ದೂರಿಯಾಗಿ ಅಂತ ಹೇಳಿದ್ರು. ಆಯ್ತಪ್ಪ, ನಾವು ಹಂಗೂ ಸಪ್ರೇಟ್ ಮಾಡಿ ಇನ್ನೊಂದು ದಿನ ಇಲ್ಲ ಮಾಡೋಣ ಒಂದೇ ದಿನ ಅಂದರು. ನಾವು ಒಪ್ಪಿಗೆ ಕೊಟ್ಟು ಇವತ್ತು ನಮಗೆ ಸಂತೋಷ ಆಗಿದೆ. ಯಾಕಂದರೆ ವಡ್ಡಹಳ್ಳಿ ತುಪ್ಪದಹಳ್ಳಿ ಗ್ರಾಮಸ್ಥರು ಆಗ ಅಕ್ಕಪಕ್ಕದವ್ರು ಎಲ್ಲ ಊರವ್ರು ಬಂದಿದ್ದಾರೆ ಇವತ್ತು. ಇಲ್ಲಿ ಬಿಡ್ಸಂದ್ರ ಇರ್ಬೋದು, ಕನ ಲಕ್ಕೆ ಎಣಗೆರೆ ಇರ್ಬೋದು, ಲಕ್ಕನಹಳ್ಳಿ ಇರ್ಬೋದು, ಕ ಗಂಗನಪುರ ಇರ್ಬೋದು, ಸುತ್ತ ಊರು ಕುಪ್ಪೆಮಳ ಇರ್ಬೋದು, ಕಾಳಿಪಾಳ್ಯ, ಬಿಡ್ಸಂದ್ರ ಎಲ್ಲ, ಗಂಗನಪುರ, ಕುದೂರು, ಸೋಲೂರಿಂದ ಎಲ್ಲ ಮುಖಂಡರು ಬಂದಿದ್ದಾರೆ. ಅದು ಸಂತೋಷ ನನಗೆ. ಇವತ್ತು ಮೇಯ್ನು ಲೀಡ್ರು ಬರ್ದಿದ್ರು ಇವತ್ತು ನಮ್ಮ ವೇದಿಕೆ ಮೇಲೆ ಸುತ್ತಮುತ್ತ ಇರೋ ಗ್ರಾಮ ಎಲ್ಲ ಮುಖಂಡರಂತೂ ಇವತ್ತು ಕಾಣಿಸ್ಕೊತಾ ಇದ್ದಾರೆ. ನನಗೆ ನಮ್ಮೂರಿಗೆ ಬಂದಿರೋ ಫಸ್ಟ್ ಟೈಮ್ ಇದು, ನನಗೆ ಭಾಳ ಸಂತೋಷ ಇದು ಇವತ್ತು. ಯಾಕಂದರೆ ಎಮ್ ಎಲ್ ಎ ಅವ್ರು ಬರ್ದಿದ್ರು, ಮುಖಂಡರಂತೂ ಎಲ್ಲ ಬಂದಿದ್ದಾರೆ, ಅದಂತೂ ನಾನು ಸಂತೋಷ ಪಡ್ತೀನಿ ಇವತ್ತು ನಮ್ಮ ವಡ್ರಳ್ಳಿ ಬಂದಿರೋದು. ಅದೇ ಬಸವೇಶ್ವರ ಜಯಂತಿ ನಾವು ಮೊದಲು ಇವತ್ತಲ್ಲ, ನಾವು ಶತಮಾನ ಜಯ ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ನಾವು ಅಲ್ಲೇ ನಮ್ಮ ಬಸವಣ್ಣಂಗೆ ಪೂಜೆ ಮಾಡಿ ಎತ್ತುಗಳು ಹಸುಗಳೆಲ್ಲ ಅವತ್ತು ಮೆರವಣಿಗೆ ಮಾಡಿ ಊಟ ಒಂದು ವರ್ಷನೂ ಊಟ ಹಾಕ್ತಾ ಇದ್ವಿ. ಇವತ್ತೆಲ್ಲ ನೂರಾರು ವರ್ಷದಿಂದ ಇದು ಬಸವ ಜಯಂತಿ ಮಾಡ್ತಾ ಇರೋದು. ಶಿವಾಜಿ ಜಯಂತಿ ಮಾತ್ರ ಇದು ಮೊದಲನೇ ಸಲ ಇಲ್ಲಿ ನಮ್ಮ ಊರಾಗ ಮಾಡ್ತಾ ಇರೋದು. ಮುನ್ನೂರ ತೊಂಬತ್ತೆಂಟನೇ ಶಿವಾಜಿ ಜಯಂತಿ ಮಾಡಲೇಬೇಕು ಇನ್ಮೇಲೆ ಅಂತ ನಮ್ಮ ಯುವಕರೆಲ್ಲ ಬಂದರು. ಆಯಿತು, ಒಂದು ವರ್ಷ ಮಾಡಿ ಅಂದ್ಬಿಟ್ಟು ಶಿವಾಜಿ ಜಯಂತಿ ಬಗ್ಗೆ ನಾವು ಕೊಟ್ಟಿದ್ದೀವಿ. ಇವತ್ತು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಶಿವಾಜಿ ಜಯಂತಿಯನ್ನು ಮಾಡಿದ್ದಾರೆ, ಎರಡೂ ಮಾಡಿದ್ದಾರೆ ಬಸವ ಜಯಂತಿ, ಶಿವಾಜಿ ಜಯಂತಿ. ನಾನು ಸಂತೋಷ ಪಡ್ತೀನಿ.
ನೀವು ವಡ್ರಹಳ್ಳಿ ತುಪ್ಪದಲ್ಲಿ ಅವರು ಸೇರಿಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ತುಂಬ ಸಂತೋಷ. ನಾನು ಎರಡೇ ಎರಡು ಮಾತಾಡಬೇಕಾಯ್ತು. ನಮ್ಮ ವಿ ಬಿ ಎನ್ ಸಿಂಧೆ ಮತ್ತು ಅವ್ರ ಬ್ರದರ್ಸ್ ಆ ಫ್ಯಾಮ್ಲಿಗೆ ನಾವು ನಿಲ್ಸ್ಕೊಬೇಕಾಗತ್ತೆ. Because ಸುಮಾರು ಒಂದು ಹದಿನೈದು ವರ್ಷ ಹಿಂದೆ ಈ ಗ್ರಾಮದಲ್ಲಿ ಅವರು ಒಂದು ಎಕರೆ ಜಾಗವನ್ನು ದಾನ ಮಾಡಿದ್ದಾರೆ. ಆ ಜಾಗದಲ್ಲಿ ನಾವು ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಶುರು ಮಾಡಿದ್ದೀವಿ. ಪ್ಲಸ್ ಈ ಗ್ರಾಮಕ್ಕೆ ಅನುಕೂಲಕ್ಕೆ ವಾಟರ್ ಟ್ಯಾಂಕ್ ಕೊಡೋಕ್ಕೆ ಕಟ್ಟಕ್ಕೂ ಜಾಗ ಕೊಟ್ಟಿದ್ದೀವಿ. ಸ್ಕೂಲ್ ನಡೆಸ್ತಾ ಇದ್ದಾರೆ. ಇತ್ತೀಚೆಗೆ ಈ ಸ್ಕೂ ನಮ್ಮ ಆರೋಗ್ಯ ಕೇಂದ್ರವನ್ನು ಸ್ವಲ್ಪ ಡ್ಯಾಮೇಜಸ್ ಜಾಸ್ತಿ ಆಗಿದೆ. ಮೊನ್ನೆ ಮೊನ್ನೆ ಒಂದು ಲೆಟ್ರ್ ಕೊಟ್ಟಿದ್ದಾರೆ ಅವರು, ಡ ಇದು ರಿಪೇರ್ ಮಾಡೋದಕ್ಕೆ. ಅದು ಮೀಟಿಂಗಲ್ಲಿ ಇಟ್ಬಿಟ್ಟು ನಾವು ಕೂಡಲೇ ಸ್ಯಾಂಕ್ಷನ್ ಮಾಡಿ ಅದು ಕೆಲಸಗಳನ್ನು ಪ್ರಾರಂಭ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಅದೇ ರೀತಿ ನಮ್ಮ ನಾಗೇಶ್ ಅವರು ರೆಡ್ ಕ್ರಾಸ್ ಮುಖಾಂತರ ಇಲ್ಲಿ ಒಂದು ಡಾಕ್ಟರ್ ಫೆಸಿಲಿಟೀಸ್ ಮಾಡಿ, ಲಯನ್ಸ್ ಕ್ಲಬ್ ಅಲ್ಲ, ಲಯನ್ಸ್ ಕ್ಲಬ್ ಮುಖಾಂತರ ಡಾಕ್ಟ್ರನ್ನು ಒಂದು ಅಪಾಯಿಂಟ್ಮೆಂಟ್ ಮಾಡ್ಬೇಕಂತ ಹೇಳಿದ್ದಾರೆ, ಫ್ರೀಯಾಗಿ ಮಾಡಿಕೊಡ್ತಾ ಇದ್ದಾರೆ. ಆಮೇಲೆ ನಾವು ಪ್ರತಿ ವರ್ಷವೂ ಸ್ಕಾಲರ್ಶಿಪ್ ಕೊಡ್ತೀವಿ, ಈ ಗ್ರಾಮಕ್ಕೂ ಕೊಡ್ತಾ ಇದ್ದೀವಿ, ಎಲ್ಲ ಕಡೆ ಥ್ರೂಔಟ್ ಕರ್ನಾಟಕನೂ ಕೊಡ್ತಾ ಇದ್ದೀವಿ. ಅದನ್ನು ಎಲ್ಲ ಉಪಯೋಗಿಸ್ಕೊಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಶ್ವ ಕಂಡಂತಹ ಸಮಾನತೆ ಹರಿಕಾರರು ಸಮಾನತೆ ಹರಿಕಾರರು ಜಗಜ್ಯೋತಿ ಬಸವೇಶ್ವರರ ಜಯಂತಿಯನ್ನ ಬಹಳ ಸಡಗರ, ಸಂಭ್ರಮ, ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀರಾ. ಜೊತೆಗೆ ಛತ್ರಪತಿ ಶಿವಾಜಿ ಮಹಾರಾಜರನ್ನು ಕೂಡ ಈ ಜಯಂತಿ ಎಂದು ಅವರನ್ನು ಆಚರಣೆ ಮಾಡ್- ಮಾಡ್ತಾ ಇರೋದು ಬಹಳ ಸಂತೋಷದ ವಿಷಯ. ಕಾರಣ, ನಾವು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನ ಸರ್ಕಾರಿ ಕಾರ್ಯಕ್ರಮವನ್ನಾಗಿ, ಈಗಾಗಲೇ ಎಸ್ ಆರ್ ಶಿಂದೆ ಅವರು ನಿಮಗೆಲ್ಲ ಹೇಳಿದ್ದಾರೆ, ಸರ್ಕಾರಿ ಕಾರ್ಯಕ್ರಮವನ್ನಾಗಿ ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಎಲ್ಲ ನಮ್ಮ ರಾಜ್ಯದ ತಾಲೂಕು ಕೇಂದ್ರಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಕೂಡ ಆಚರಣೆಯನ್ನ ಮಾಡ್ತೇವೆ. ಆದರೆ ಮಹಾರಾಷ್ಟ್ರದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಮಹಾರಾಷ್ಟ್ರದಲ್ಲಿ ಬಸವೇಶ್ವರ ಜಯಂತಿಯನ್ನು ಆಚರಣೆ ಮಾಡಿ ಅವ್ರಿಗೆ ಗೌರವ ಗೌರವ ಸಲ್ಲಿಸಬೇಕು ಅನ್ನೋ ಒಂದು ಕೊಡುಕೊಳ್ಳುವಿಕೆಯ ನಿಟ್ಟಿನಲ್ಲಿ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನು ಫೆಬ್ರವರಿ ಆಚರಣೆ ಮಾಡ್ತೀವಿ. ಅಲ್ಲಿ ಮಹಾರಾಷ್ಟ್ರದಲ್ಲೂ ಕೂಡ ಬಸವೇಶ್ವರ ಜಯಂತಿಯನ್ನು ಆಚರಣೆ ಮಾಡ್ತಾರೆ ಮಹಾರಾಷ್ಟ್ರದ ಜನರು. ಈ ಒಂದು ಕೊಡುಕೊಳ್ಳುವಿಕೆಯ ನಿಟ್ಟಿನಲ್ಲಿ ಇವತ್ತು ನಾವ್ಯಾರೂ ಕೂಡ ಹಿಂದೆ ಬೀಳೋದಿಲ್ಲ. ಸರ್ವ ಜನಾಂಗದ ಶಾಂತಿಯ ತೋಟದ ಹಾಗೆ ಏನು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದಾರೆ, ಅದೇ ರೀತಿಯಲ್ಲಿ ನಾವು ನಮ್ಮ ಮರಾಠಿಗರು ಬದುಕ್ತಾ ಇದ್ದೇವೆ, ಬದುಕಿದ್ವಿ, ಬದುಕ್ತಾ ಇದ್ದೀವಿ, ಮುಂದೆ ಕೂಡ ಬದುಕ್ತೀವಿ. ನಮ್ಮ ಕ್ಷತ್ರಿಯ ಜನಾಂಗ ಯಾವತ್ತೂ ಕೂಡ ಯಾರಿಗೂ ಮೋಸ ಮಾಡಲ್ಲ. ನಮ್ಮನ್ನ ಅರಸಿ ಬಂದಂತವ್ರನ್ನ ರಕ್ಷಣೆ ಮಾಡೋದಕ್ಕೆ ನಮ್ಮ ಪ್ರಾಣ ಬೇಕಾದ್ರೂ ಕೊಟ್ಟು ಅವ್ರನ್ನ ರಕ್ಷಣೆ ಮಾಡ್ತೀವಿ.
ಮತ್ತೆ ಅಂಗವಿಕಲರ ಕೆಲವರು ವಿತರಣೆಯನ್ನ ಹಾಗೆ ಹಿಡಿದಿದ್ವಿ. ಕಾರ್ಯಕ್ರಮದ ಒತ್ತಡ, ಸಮಯ ಆಗಿದೆ ಅಂತ ಕಾರಣಕ್ಕೋಸ್ಕರ ಅನ್ಯತಾ ಭಾವಿಸಬೇಡಿ. ಕಾರ್ಯಕ್ರಮ ಆದ ನಂತರ ಎಲ್ಲರೂ ಕೂಡ ಅದನ್ನ ತಲುಪಿಸಲಾಗ್ತದೆ.
ಸ್ವಲ್ಪ side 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 ಇನ್ನೊಂಚೂರು ಸೈಡ್.
ಪರಮಪೂಜ್ಯ ಸ್ವಾಮೀಜಿ ಅವರಿಗೆ ಈಗ ತುಪ್ಪದಹಳ್ಳಿ ಮತ್ತು ವಡ್ಡಹಳ್ಳಿಯ ಗ್ರಾಮಸ್ಥರು ಮತ್ತು ವೇದಿಕೆ ಎಲ್ಲ ಗಣ್ಯರಿಂದ ಭಕ್ತಿ ಸಮರ್ಪಣೆ.
ನೋಡಿ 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 sir.
Sir, ಹಂಗೇರಿ sir.
Okay, thank you sir.